ನಮ್ಮ ದೇಶದ ರಾಷ್ಟ್ರೀಯ ಹಣ್ಣು ಯಾವುದು?
ಅದೇ ನಮ್ಮ ರಾಷ್ಟ್ರದ ಹಣ್ಣು ಮಾವಿನ ಹಣ್ಣು ಅನ್ಲಿ.
ಕೂಲೆ ನೀನೇ ನಂಕಂದಿ.
ನಾ ಟೊಮೊಟೊ ಅನ್ಕೊಂಬಿಟ್ಟೇನಿ.
ಮಬ್ಬ ತರಕಾರಿಲೇ.
ಹೌದಾ? ಅದೇ ನಿಮ್ಮ ದೂರ ಹೋದ್ಲಿ.
ನಮ್ದ ಹೊಸಪೇಟೆ ಕುಲ್ಗೆಮ್ಮ.
ಇವ್ ನಮ್ಮ ಮನೆ ದೇವ್ರಲೇ ಈಕಿ ವರ್ಷ ಎರಡು ಭೇಟಿ ಮಾಡ್ತೀವಿ ನಾವ್ ಅಲ್ಲಿ.
ಏ ಕನಕ, ಕತ್ತಿ ಎಲ್ಲಾರು ಕುಡಿಲಿ.
ಏಯ್ ಮಾ ಕತ್ತಾಲ್ ಕುಡ್ತಾರ ಯಾರ?
ಮೌನ ಹಾಲು ಕಾಲು ಕುಡಿಯೋದು ಬಿಟ್ಟು ಕತ್ತಿ ಎಲ್ಲಾರು ಕುಡಿಲಿ, ಕೈ ನಡ್ಗೋದ್ ನಿಂದಿರ್ತಾವ. ನನ್ನನ್ನು ಮಾಡ್ಕೊಂತಿದ್ ಎಲ್ಲ ನೋಡ್ಬೇಕಾತು, ಇಲ್ಲಾಂದ್ರೆ ಒಲಿ ಮುಂದ್ ಕುಂತ್ಕೊಂಡು ಊದ್ಬೇಕಾಕತ್ತಲೇ ಪ್ಯಾಲಿ.
ಈಗೇನ್ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ನನ್ ತಗ, ಈಗರು ಅಲ್ಲಿ ಮುಂದೆ ಅದನ್ನ ಊದಕತ್ತೀನಿ.
ಕಬ್ಬಿನ ಪಾರ್ಕ್ ಅಂತಾರಲ್ಲ, ಇದು ಕಬ್ಬ ಇಲ್ಲಲ್ಲ.
ಎದಕ್ ಫಸ್ಟ್ ಆತಂದ್ರ ಹಾಸಿಗೆ ಮುಟ್ಸಿಲ್ಲಲ್ಲ.
ಒಂದ್ ದಿನಕ್ಕೆ ಇಪ್ಪತ್ತು ಸತ್ಯ ಹುಚ್ಚಿ ಹೋದ್ನಿ ಅಂದ್ರ ಏಸಂತ್ರು ಒಗದಾಕಿ ಸಾಕಾಗಿ ಹೋಯ್ತು ನಿನ್ ಸಲುವಾಗಿ.
ಏ ರಾತ್ರಿ ನನಗ್ ನೆನಪೈತೆ, ಎದ್ ಬಂದ್ ಇಲ್ಲಿ ಹೋದಿ ನಾನು.
ಏನ್ ನೀನ್ ಒಯ್ಲಾರ್ದೆ ನಾಸಿಗೆ ಹುಚ್ಚಿ ನಿಮ್ಮ ಅಪ್ಪ ಹೋದ್ ನಾನ?
ಅದೇ ನಿಮ್ಮವನ.
ಯಾತಿ ಸ್ವಲ್ಪ ಅಲ್ಲಿ ಅರ್ಜೆಂಟ್ ಕೊಟ್ಟೈತಿ ಹೋಗ್ರಣ ಮಗನ. ನಂಗ ಅರ್ಜೆಂಟ್ ಬಂದಾಗ ನೀ ಹಿಂಗ ಬಂದಿಲ್ಲ.
ಅವನವ್ನ್ ಬೆಂಗಳೂರಾಗ ಉಸಿರಾಡಕ್ಕ ಒಳ್ಳೆ ಗಾಳಿ ಸಿಗವಲ್ತು. ಈ ನನ್ ಮಗಂಗ್ ಏಳಕ್ ತಣ್ಣನ್ ಗಾಳಿ ಬೇಕಂತ.
ಪುಟ ಎಷ್ಟೋ ಪಾರಿವಾಳ.
ಯಾಕಪ್ಪ ಲೇಟು?
ಟೀಚರ್, ಅದು ಅದೇ ದಡ್ಡಿ ಬಂದಿತ್ತಂತ್ರಿ.
ಆದಿಗ್ ದಡ್ಡಿ ಬಂದಿದ್ರೆ ನೀನೇನ್ ಚರಗಿ ತಗೊಂಡ್ ಅವ್ನ್ ಕುಂಡಿ ತೊಳೆಯಕ ಹೋಗಿದ್ದೆ?
ಟೀಚರ್,
ಈ ನನ್ ಮಕ್ಳು ಕ್ಲಾಸ್ ಅಲ್ಲಿ ಕುಂತ್ ಕಲ್ತಿದ್ದಕ್ಕಿಂತ ಹೊರಗಡೆ ಹೋಗಿ ಹೇತಿದ್ದೆ ಜಾಸ್ತಿ. ನಮ್ಮ ರಾಷ್ಟ್ರೀಯ ಪ್ರಾಣಿ ಯಾವುದು?
ಎಮ್ಮೆ, ಆಕಳ.
ಅವೆರಡು ತಗೊಂಡ್ ಮೇಯ್ಸಕ್ ಹೋಗ್ರಿ ಇಬ್ರು ಎಲ್ಲಾದ್ರೂ.
ಹೌದು, ನಮ್ ರಾಷ್ಟ್ರೀಯ ಪ್ರಾಣಿ ಆಕಳಲ್ಲ.
ಏ ಮಬ್ಬ, ಆಕಳಕ್ಕಿಂತ ಮುಂಚೆ ಎಮ್ಮೆತ್ಲೇ.
ಪಪ್ಪಿ ಕಾಣೆಯಾಗಿದೆ, ಹುಡುಕಿ ಕೊಟ್ಟವರಿಗೆ ಹತ್ತು ಸಾವಿರ ಬಹುಮಾನ ಕೊಡಲಾಗುವುದು.
ಹ್ಞೂ, ನಾವು ನಮ್ಮ ಊರಾಗ ಹಗಲ ರಾತ್ರಿ ಎಮ್ಮೆ ಹುಡುಕಿದ್ರೆ ಒಂದ್ ರೂಪಾಯಿ ಕೊಡಲ್ಲ, ಇಲ್ಲಿ ಹತ್ತು ಸಾವಿರ ರೂಪಾಯಿ ಕೊಡ್ತಾರ ಅಂದ್ರೆ ಭಾರಿ ಲೇ ಊರು.
ಇದ್ಯಾವದ್ಲ ಪರ್ಶ ನಾಯಿ ಕುನ್ನಿ ಒತ್ಕೊಂಡ್ ಬಂದ್ಬಿಟ್ಟಿ ಅಲ್ಲ.
ಕುನ್ನೆಲ್ ಬೇದ್ರ ಸರ್ ಪಪ್ಪಿ ಅಂತ.
ಆ ಅಯ್ಯ, ಅದೇನ್ ಪಪ್ಪಿನ ಹೆಂಗ್ ಪಪ್ಪಿನ?
ಪಪ್ಪಿ ಅಲ್ಲ ನೀನ್ ಅವನು ಪಪ್ಪಿ.
ಮಗ ಬೇರೆ ಮಕ್ಕಂದನ, ಇದು ಒಳ್ಳೆ ಟೈಮು, ಈಗ ಶುರು ಹಚ್ಕೋಬೋದು. ರೇಣು, ಹಾ ಥೂ ಇವನವನ.
ಪಪ್ಪಿ ಸುಮ್ಮ ಮಕ್ಕ, ಹುಚ್ಚಿ ಹುಚ್ಚಿ ಬಂದ್ರೆ ಹೊರಗೆ ಹೋಗಿ ಒಯ್ದು ಬಂದ್ ಮಕ್ಕ.
ಕಬ್ಬು ನನ್ನ ಮಗ ತಾನೇ ಇಲ್ಲಿ ಹಾಸಿಗೆ ಹೋಯ್ತಾನ, ನಾಯಿಗೆ ಹೊರಗೆ ಹೋಗಿ ಹೋದ್ವಾ ಅಂತ ಬದ್ಮಾಶ್ ನನ್ನ ಮಗ. ಅವ ಮಕ್ಕಂದಾಗ ಇದು ಎದ್ದಿರ್ತೈತಿ, ಇದು ಮಕ್ಕಂದಾಗ ಅವ ಎದ್ದಿರ್ತಾನ, ಇವು ಎರಡು ಮಕ್ಕಂದಾಗ.
ಏ ಪರ್ಶ, ಅದ್ ಏಕ ಒದರ್ತೈತಿ ನಿನ್ ಕೂಡ ಕರ್ಕೊಂಡೋಗ್ ಹೊರಗ.
ಅಪ್ಪದ ಅಪ್ಪ ಕರ್ಕೊಂಡ್ ಹೋಗ್ಕೊಂಬ್ರ.
ಏ ನಿಮ್ಮ ಅವ್ನು ಬೇವರ್ಸುಳ ಮಗ, ನನ್ನ ನಾಯಿ ಕಾಯೋನ್ ಮಾಡಿ ಅಲ್ಲೇ.
ನಿಧಾನ ಊರ್ಗಡೆ.
ಯಜ, ನೀ ಫಸ್ಟ್ ಜಲ್ದಿ ಮ್ಯಾಗ ಹೋಗ.
ಪಪ್ಪಿ ನೀ ಮಲ್ಕೋ, ನನ್ನ ಜೊತೆ ಶಾಲೆಗೆ ಬರ್ತಿ ಪಪ್ಪಿ, ನನ್ನ ಫ್ರೆಂಡ್ನೆಲ್ಲ ಪರಿಚಯ ಮಾಡಿಸ್ತೀನಿ.
ಮಬ್ಬಡ್ಸಿಕ್ಕೆ ಫಸ್ಟ್ ನೀನ್ ಬಾಲಿ, ಆಮೇಲೆ ನೀನ್ ನಾಯಿನ್ ಕರ್ಕೊಂಬರಂತಿ.
ಉತ್ತರ ಕರ್ನಾಟಕದವ್ರನ್ನ ಒಳ್ಳೆಯವರು ಅಂತ ಕೇಳಿದ್ದೆ, ಆದ್ರೆ ಇವತ್ತು ಕಣ್ಣಾರ ನೋಡ್ತಾ ಇದ್ದೀನಿ. ಏನ್ ಜನ ಇದ್ದೀರಿ.
ಪಪ್ಪಿ, ಇವತ್ತು ನಾನು ನಮ್ಮ ಊರಿಗೆ ಹೊಂಟಿದ್ದೀನಿ, ನೀನು ನನ್ನ ಜೊತೆ ಬರ್ತೀಯ ಇಲ್ಲ ನಿಮ್ಮ ಓನರ್ ಜೊತೆ ಹೋಗ್ತೀಯ? ನೀ ನನ್ನ ಜೊತೆ ಬರ್ತೀಯ ಅಂದ್ರೆ ನನ್ನಿಂದೆ ಬಾ, ಇಲ್ಲಂದ್ರೆ ನೀ ಇಲ್ಲಿಂತ್ರ ಹೋಗ್ಬಿಡು.